ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು L S G versus S R H match Hyderabad ಕ್ರೀಡಾಂಗಣದಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದ್ನಲ್ಲಿ ನಡೀತಾ ಇದೆ. ಸ್ನೇಹಿತರೆ, ನಡೀತಾ ಇದ್ರೆ ಏನಪ್ಪಾ ಅಂದರೆ ಅದರ ಒಂದು ಪೂರ್ವಭಾವಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಪ್ರೀ ಮ್ಯಾಚ್ ಅನಾಲಿಸಿಸ್ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ ನೋಡಿ, ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಮಲ್ಲಿ ಹೈದರಾಬಾದಲ್ಲಿ average score in T twenty ಫಾರ್ಮೆಟಲ್ಲಿ ನೂರ ಅರವತ್ತೆರಡಿದೆ. But average score in I P L ಅಲ್ಲಿ ಟೂ not four ಇದೆ. ಸೊ ಇಲ್ಲಿ ನಾವು ಏನಪ್ಪ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂದರೆ ಒಂದು ಹೈ ಸ್ಕೋರಿಂಗ್ ಗೇಮನ್ನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು.
ಚೆನ್ನಾಗಿದೆಯಾ ನನ್ನ ಕಾರು? ನನ್ನ ಕಾರ್ ಚೆನ್ನಾಗಿದೆಯಾ? ನನ್ನ ಕಾರು.
ಹೇಳು ಗಿರಿ, ಇಲ್ಲಿ ನಿಂತ್ಕೊಂಡು ಹೇಳು.
ನೀನು
ಸ್ನೇಹಿತರೆ ನೋಡಿ, ನನ್ನ ಮಗ ಕಾರ್ ಚೆನ್ನಾಗಿದ್ಯಾ ಅಂತ ಕೇಳ್ತಾ ಇದ್ದಾನೆ. ಚೆನ್ನಾಗೈತಾ ಇಲ್ವಾ ಒಂದ್ಸಲಿ ಕಾಮೆಂಟ್ ಮಾಡಿಬಿಡಿ. ಸರಿ ಹೋಗು ಗಿರಿ, ಸರಿಯಾ? ಹೋಗು, ಡಿಸ್ಟರ್ಬ್ ಮಾಡಬೇಡ, ಹೋಗು, ಸರಿಯಾ? ಸ್ನೇಹಿತರೆ, ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಆಯಿತು. ಈ ಟೂ not four ಇದೆ ಆವ್ರೇಜ್ ವಿನ್ನಿಂಗ್ ಸ್ಕೋರು. ಇದರಿಂದ ಹೈ ಸ್ಕೋರ್ ಗೇಮನ್ನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅದು ಅಲ್ದಿರ ಗೊತ್ತಲ್ಲ ನಿಮಗೆ ಎಸ್ ಆರ್ ಎಚ್ ಯಾವ ರೀತಿ ಒಡಿ ಬಡಿ ಡಮಾಲ್ ಡಿಮಿಲ್ ಟೀಮ್ ಇದೆ ಅಂತ ಹೇಳ್ಬಿಟ್ಟು ಹೈ ಸ್ಕೋರಿಂಗ್ ಗೇಮ್ ಆಗ್ಬೋದು. ಅದರಲ್ಲೂ ಕೂಡ ಫಸ್ಟ್ ಬ್ಯಾಟಿಂಗ್ ಏನಾದರೂ ಕೊಟ್ಟು ಬಿಟ್ರೆ ಗ್ಯಾರಂಟಿ ಒಂದು ಮುನ್ನೂರು ಹೊಡೆದ್ರು ಹೊಡೆದು ಬಿಡ್ಬೋದು. ಸ್ನೇಹಿತರೆ, ಹೆಡ್ ಟು ಹೆಡ್ ರೆಕಾರ್ಡ್ ನೋಡೋದಾದ್ರೆ ಎಲ್ ಎಸ್ ಜಿ ಮತ್ತು ಎಸ್ ಆರ್ ಎಚ್ ನಾಲ್ಕು ಮ್ಯಾಚ್ಗಳನ್ನ ಆಡಿದ್ದಾರೆ ಇದುವರೆಗೂ.
ಬ್ರೂಮ್ ಬ್ರೂಮ್ ಅದ ಚೆನ್ನಾಗೈತೆ, ಹೋಗ್ತಾ ಇದೆ.
ನಾಲ್ಕು ಮ್ಯಾಚ್ಗಳಲ್ಲಿ ಒಂದು ಮ್ಯಾಚ್ ಅಷ್ಟೇ ಎಸ್ ಆರ್ ಎಚ್ ಗೆದ್ದಿದೆ, ಮೂರು match L S G win ಆಗಿದೆ. ಸ್ನೇಹಿತರೆ ನೋಡಿ, ಈ ಒಂದು ಅಂಕಿಅಂಶದ ಪ್ರಕಾರ ನಾವು ಬರೋದಾದರೆ ಎಲ್ ಎಸ್ ಜಿ ಮುಂದೆ ಇದೆ ಎಸ್ ಆರ್ ಎಚ್ಗಿಂತ. ಬಟ್ ಇಂದಿನ ಯಾವ್ಯಾವುದೋ ಮ್ಯಾಚ್ಗಳನ್ನ ನೋಡಿ ಇಲ್ಲಿ ಅನಾಲಿಸಿಸ್ ಮಾಡಲಿಕ್ಕೆ ಆ ರೀತಿಯಾಗಿ ಆಗೋದಿಲ್ಲ. ಯಾಕಪ್ಪ ಅಂದರೆ ಟೀಮ್ ಚೇಂಜ್ ಆಗಿರುತ್ತೆ, ಮತ್ತು ಆ ಆಗಿನ ಪ್ಲೇಯರ್ಸೇ ಬೇರೆ ಇರ್ತಾರೆ, ಈಗಿನ ಪ್ಲೇಯರ್ಸೇ ಬೇರೆ ಇರ್ತಾರೆ. ಸೊ ಆ ಟೈಮ್ನಲ್ಲಿ ಎಸ್ ಆರ್ ಎಚ್ ಅಷ್ಟೊಂದು ಫಾರ್ಮಲ್ಲಿ ಇಲ್ಲದೇ ಇರ್ಬೋದೇನೋ, ಸುಮಾರು ಕಾರಣಗಳಿರ್ತವೆ. ಸ್ನೇಹಿತರೆ, ಎರಡೂ ತಂಡದ ಬಲಾಬಲವನ್ನು ನೋಡ್ತಾ ನಾವು ಪ್ಲೇಯರ್ಗಳನ್ನ ಲೆಕ್ಕ ಹಾಕ್ತಾ ಹೋಗೋದಾದ್ರೆ ಎಲ್ ಎಸ್ ಜಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಎಲ್ ಎಸ್ ಜಿ ನಿಜಕ್ಕೂ ಕೂಡ ಸೋತು ಅಷ್ಟೊಂದು ಕಾನ್ಫಿಡೆಂಟ್ ಇಲ್ಲ ಎಲ್ ಎಸ್ ಜಿಗೆ. ಆದರೆ ಎಸ್ ಆರ್ ಎಚ್ಗೆ ವೆರಿ ಕಾನ್ಫಿಡೆಂಟ್ ಆಗಿ ಬರ್ತಾ ಇದ್ದಾರೆ, ನಾವು ಗೆದ್ದೇ ಗೆಲ್ತೀವಿ ಅಂತ. Because of last match victory is the very good victory ಆಗಿದೆ. ಯಾರ ಮೇಲೆ? ಆರ್ ಆರ್ ಮೇಲೆ. ಎಲ್ ಎಸ್ ಜಿ ನೋಡ್ತಾ ಹೋಗೋಣ ಯಾವ ರೀತಿ ಇದೆ. ರಿಷಬ್ ಪಂತ್, ಪಂತಣ್ಣವ್ರೆ ಏನು ಸ್ವಾಮಿ ತಾವು ಆರು ಬಾಲಿಗೆ ಸೊನ್ನೆ ಹೊಡ್ಕೊಂಬಂದ್ರೆ ಹೆಂಗೆ? ಈ ಮ್ಯಾಚ್ ನೀವು ಮಾಡಬೇಕು, ಏನಾದರೂ ಕಮಾಲ್ ಮಾಡಿದ್ರೆ ಆಗುತ್ತೆ. ಮತ್ತು ಮಿಚೆಲ್ ಮಾರ್ಷ್ ಚೆನ್ನಾಗಿ ಆಡ್ತಲೇ ಇದ್ದಾರೆ. ಮಿಚೆಲ್ ಮಾರ್ಷು ನೋ ಪ್ರಾಬ್ಲಮ್. ಪೂರನ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಯಾರ್ರೀ ಆಯುಷ್ ಬಡೋಣಿ, ಡೇವಿಡ್ ಮಿಲ್ಲರ್ ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ. ಅಬ್ದುಲ್ ಸಮದ್ ಈ ವ್ಯಕ್ತಿಗೆ ಬ್ಯಾಟಿಂಗ್ ಸಿಗುತ್ತಾ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ. ಮತ್ತು ಶಾರ್ದುಲ್ ಠಾಕೂರ್ ಬೌಲಿಂಗಲ್ಲಿ ಚೆನ್ನಾಗಿ ಮಾಡ್ತಾರೆ, ಬ್ಯಾಟಿಂಗ್ ಓಕೆ ಒಂದು ಆವರೇಜ್ ಅಂತ ಹೇಳ್ಬೋದು. ಮತ್ತು ಆಕಾಶ್ ದೀಪ್ ಬೌಲರ್ ಇವರು. ಮತ್ತು ಶಾಬಾಜ್ ಅಹ್ಮದ್ ಅವ್ರಿಗೆ ಸ್ನೇಹಿತರೆ, ಶಾಬಾಜ್ ಅಹ್ಮದ್ ಈ ವ್ಯಕ್ತಿನ ಯಾಕೆ ರಿಟೈನ್ ಮಾಡ್ಕೊಳ್ತಾರೆ ಅನ್ನಿಸ್ತಿದೆ ನಿಜಕ್ಕೂ. ಯಾಕೆ ರಿಟೈನ್ ಮಾಡ್ಕೊಳ್ತಾರೆ ರೀ ಶಾಬಾಜ್ ಅಹ್ಮದ್ ಅವ್ರನ್ನ? ಸುಮ್ಮನೆ ವೇಸ್ಟು ರೀ ಇವ್ರನ್ನ ರಿಟೈನ್ ಮಾಡ್ಕೊಳ್ಳೋದು. ಯಾಕಪ್ಪ ಅಂತಂದರೆ ನೋಡಿ, ಮೊನ್ನೆ ಡೆಲ್ಲಿ ಮ್ಯಾಚ್ ಇದ್ದಾಗ ಅಂಥ ಬೌಲಿಂಗ್ ಎಫೆಕ್ಟಿವ್ ಬೌಲಿಂಗೇ ಮಾಡಿಲ್ಲ, ಬ್ಯಾಟಿಂಗು ಆಡಿಲ್ಲ. ಆರ್ ಸಿ ಬಿಲಿದ್ರು ಅಲ್ಲೂ ಏನು ಅಂಥ ಕಮಾಲೇನು ತೋರಿಸಿಲ್ಲ. ಯಾಕೆ ಹಾಕ್ಯಂತಿದ್ದಾರೆ? I don't understand, I not understand ಅಂತ ಹೇಳ್ಬೋದಲ್ಲ. ಇದಾದ್ಮೇಲೆ ಸ್ನೇಹಿತರೆ ಎಸ್ ಆರ್ ಎಚ್ ಬಲ ಬಲನು ನೋಡ್ತಾ ಹೋಗೋಣ ಬನ್ನಿ. ಸುಮ್ಮನೆ ಅದು ಮಾತ್ರ ನೋಡಿ ಇದು ನೋಡದೆ ಹೋದ್ರೆ ಹೆಂಗೆ ಅಲ್ವಾ? ಬನ್ನಿ ನೋಡ್ತಾ ಹೋಗೋಣ. ಹಾಂ, S R H S R H ಅಲ್ಲಿ ಓಪನಿಂಗ್ ಆಗಿ ಬರೋದು ಟ್ರಾವಿಸ್ ಹೆಡ್ ಅಂಡ್ ಅಭಿಷೇಕ್ ಶರ್ಮಾ. ಎಂಥ ಡಮಾಲ್ ಡಿಮಿಲ್ ಆಟಗಾರರು ಅಂತ ನಿಮಗೂ ಗೊತ್ತು. Abhishek Sharma is the very best batsman in Indian cricketing ಅಂತ ಹೇಳ್ಬೋದು ಇನ್ I P L. ಏನು ಕಡಿಮೆ ಬಾಲಲ್ಲಿ ಜಾಸ್ತಿ ರನ್ ಹೊಡೆಯೋದು. ಅದಾದ್ಮೇಲೆ ಟ್ರಾವಿಸ್ ಹೆಡ್ ಅವರು ಕೂಡ ಎರಡ್ ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ಪಲ್ಲಿ ಇಂಡಿಯಾಗೆ ಯಾವ ರೀತಿ ಗುನ್ನ ಇಟ್ಬಿಟ್ರು ಅಂತ ನಿಮಗೆ ಗೊತ್ತಿರ್ಬೋದು. ಮತ್ತು ಬೆಂಗಳೂರು ಮೇಲೆ ಯಾವ ರೀತಿ ಆಡಿದ್ರು ಅಂತ ಗೊತ್ತಿರ್ಬೋದು. ಚೆನ್ನಾಗಿ ಆಡ್ತಾರೆ, ನೋ ಪ್ರಾಬ್ಲಮ್. ಇಶಾನ್ ಕಿಶನ್ ಲಾಸ್ಟ್ ಮ್ಯಾಚಲ್ಲಿ ಒಂದು ಒಳ್ಳೆ ಜಯದ ಮುಖಾಂತರ, ಒಳ್ಳೆ ಸೆಂಚುರಿಯ ಮುಖಾಂತರ ಮಿಂಚಿದ್ದಾರೆ, ಪ್ಲಸ್ ವಾಪಸ್ ಬರ್ತಾ ಇದ್ದಾರೆ. ಇದಾದ್ಮೇಲೆ ನಿತೀಶ್ ಕುಮಾರ್ ರೆಡ್ಡಿ ಇವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್. ಡಮಾಲ್ ಡೆಮಿಲ್ ಆಟಗಾರರು ಇವರೆಲ್ಲ, ತಾಳ್ಮೆ ಆಟಗಾರರಲ್ಲ. ಡಮಾಲ್ ಡಿಮಿಲ್ ಬರೋದು ಒಡಿತಾ ಇರೋದು. ಮತ್ತೆ ಕ್ಲಾಸಿನ್ ಅವರು ಇದ್ದಾರೆ, ಕ್ಲಾಸಿನ್ ಕೂಡ ಆಲ್ಮೋಸ್ಟ್ ಇದೆ ಡಮಾಲ್ ಡಿಮಿಲ್ ಆಟಗಾರರೆ. ಸ್ನೇಹಿತರೆ, ಇದು ಇವತ್ತಿನ ಒಂದು ಮ್ಯಾಚ್ ಪ್ರೀ ಮ್ಯಾಚ್ ಅನಾಲಿಸಿಸ್. ಈ ಅನಾಲಿಸಿಸ್ ಎಲ್ಲ ನೋಡಿದ ಮೇಲೆ ನಾನೇನು ಹೇಳ್ತೀನಪ್ಪ ಅಂದರೆ, ಯಾರು ಗೆಲ್ತಾರೆ ಅಂತ ಹೇಳ್ತೀನಿ ಅನ್ನೋದಾದರೆ ಎಸ್ ಆರ್ ಎಚ್ ಅಂತ ಕಣ್ಣು ಮುಚ್ಕೊಂಡು ಹೇಳ್ತೀನಿ. ಈ ಥರ ಹಿಂಗೆ ಕಣ್ಣು ಮುಚ್ಕೊಂಡು ಎಸ್ ಆರ್ ಎಚ್ ಗೆಲ್ತಾರೆ ಅಂತ ಹೇಳ್ತೀನಿ.
ಎಲ್ ಎಸ್ ಜಿ ಮೇಲೆ ಹೇಳಕ್ ಅವ್ರ ಮೇಲೆ ಅಂತ ಭರವಸೆ ಇಟ್ಕೊಳ್ಳೋ ಅಂತ ಅಂಶ ಏನು ಇಲ್ವೇ ಇಲ್ಲ ಅವರಲ್ಲಿ. ನಾಯಕ ರಿಷಬ್ ಪಂತ್ ಏನು ಮಾಡ್ತಾ ಇಲ್ಲ. ಕೆ ಎಲ್ ರಾಹುಲ್ನ ಬಿಟ್ರಪ್ಪ, ರಾ ರಿಷಬ್ ಪಂತ್ನ ತಗೊಂಡ್ರೆ ಏನ್ ಗೊತ್ತಿಲ್ಲ, ಈಗಲೇ ಡಿಸೈಡ್ ಮಾಡೋಕ್ಕಾಗಲ್ಲ, ಇನ್ನ ತುಂಬಾನೇ ಮ್ಯಾಚ್ಗಳಿದ್ದಾವೆ, ಚೆನ್ನಾಗಿ ಆಡ್ಬೋದೇನೋ. ಸ್ನೇಹಿತರೆ, ಇಷ್ಟಾಗಿತ್ತು ಈ ಒಂದು ವಿಡಿಯೋದ ಒಂದು ಸಾರಾಂಶ. ನಿಮ್ಗೆ ಏನನ್ಸುತ್ತೆ ಈ ವಿಡಿಯೋ ಬಗ್ಗೆ ದಯಮಾಡಿ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.